ನಮಸ್ತೆ ಫ್ರೆಂಡ್ಸ್, ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ನಿಮಗೆ ನನ್ನ ಚಾನಲ್ಗೆ ಸ್ವಾಗತಿಸ್ತಿದ್ದೇನೆ. ನಾನಿದ್ದೇನೆ ಒಸಾಕಾದಲ್ಲಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ. ನಾವಿವಾಗ ಒಸಾಕಾ ನಂಬದಿಂದ ಶಿನ್ ಒಸಾಕಾ ಹೋಗ್ತಿದ್ದೇವೆ. ಶಿನ್ ಒಸಾಕಾದಲ್ಲಿ ನಾವು ಇಲ್ಲಿನ ಕ್ಯೂಟೆಸ್ಟ್ ಬುಲೆಟ್ ಟ್ರೈನ್ ಹೆಲೋ ಕಿಟ್ಟಿಯಲ್ಲಿ ಟ್ರಾವೆಲ್ ಮಾಡೋಣ. ಇದು ನಮ್ಮ ಶಿನ್ಕಾನ್ಸನ್ ಟಿಕೆಟ್. ಶಿನ್ಕಾನ್ಸನ್ ಅನ್ನು ನೀವು ಅದರ ಫೇಸ್ ಸ್ಟ್ರಕ್ಚರ್ ಇಂದ ಐಡೆಂಟಿಫೈ ಮಾಡಬಹುದು. ಇದನ್ನ ಬುಲೆಟ್ ಟ್ರೈನ್ ಅಂತ ಕೂಡ ಕರೀತಾರೆ. Basically Shinkansen high speed train network. ಇದು 320 kilometre per hour speed ಅಲ್ಲಿ ಚಲಿಸ್ತದೆ. ಇಲ್ಲಿ ಬುಲೆಟ್ ಟ್ರೈನ್ ಸುಮಾರಿದೆ, ಆದ್ರೆ ಹೆಲೋ ಕಿಟ್ಟಿ ಥೀಮ್ ನ ಶಿನ್ಕಾನ್ಸನ್ ಒಂದೇ ಇರೋದು. ಅದು ಒಸಾಕಾದಿಂದ ಫುಕೋಕಾ ತನಕ ಹೋಗ್ತದೆ. ಇಲ್ಲಿ ನೋಡಿ, ಕ್ಯೂಟೆಸ್ಟ್ ಶಿನ್ಕಾನ್ಸನ್ ಹೆಲೋ ಕಿಟ್ಟಿ ಬರ್ತಾ ಇದೆ. ಬೈ the way, ನಾವಿವಾಗ ಒಸಾಕಾದಿಂದ ಫುಕೋಕಾ ತನಕ ಹೋಗ್ತಾ ಇಲ್ಲ, because ನಮ್ಗೆ ಜಸ್ಟ್ ಟ್ರೈನ್ ಹೇಗಿದೆ ಅಂತ ನೋಡ್ಬೇಕಿತ್ತು, ಅದಕ್ಕೋಸ್ಕರ ನಾವು ಹೋಗ್ತಿದ್ದೇವೆ. ಹಾಗಾಗಿ ನಾವು ಹಿಮೇಜಿ ತನಕ ಮಾತ್ರ ಹೋಗ್ತಿದ್ದೇವೆ. ಒಂದು ಅರ್ಧ ಗಂಟೆ ಡಿಸ್ಟೆನ್ಸ್ ಇದೆ ಇದು. ನಿಮ್ಗೆ ಈ ಟ್ರೈನಲ್ಲಿ ಹೋಗ್ಬೇಕಂತ ಹೇಳಿದ್ರೆ ನೀವು ಟಿಕೆಟ್ಸ್ ಅಡ್ವಾನ್ಸ್ ಬುಕಿಂಗ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಎಂಡ್ ಮೊಮೆಂಟ್ ಅಲ್ಲಿ ಟಿಕೆಟ್ ಸಿಗೋದು ತುಂಬಾ ಕಷ್ಟ ಆಗ್ತದೆ. ಮತ್ತೆ ಮಂತ್ಲಿ 2 ದಿನ ಈ ಟ್ರೈನ್ ಮೇಂಟೆನೆನ್ಸ್ ಇರ್ತದೆ. ಸೊ ಆ ಟೈಮಲ್ಲಿ ಈ ಟ್ರೈನ್ ಅವೈಲೇಬಲ್ ಇರೋದಿಲ್ಲ ನಿಮ್ಗೆ. ಸೊ ಇದರ ಟೈಮ್ ಟೇಬಲ್ ಚೆಕ್ ಮಾಡಿ ನೀವು ಬುಕಿಂಗ್ ಮಾಡಿ. ಟೈಮ್ ಟೇಬಲ್ ಚೆಕ್ ಮಾಡ್ಲಿಕ್ಕೆ ವೆಬ್ಸೈಟ್ ಲಿಂಕ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಮತ್ತೆ ಆನ್ಲೈನ್ ಬುಕಿಂಗ್ ನೀವು ಮಾಡಿದ್ರು ಕೂಡ ಫಿಸಿಕಲ್ ಟಿಕೆಟ್ಸ್ ನೀವು ತಗೊಳ್ಳೇಬೇಕಾಗ್ತದೆ. ಫಿಸಿಕಲ್ ಟಿಕೆಟ್ಸ್ ಹೇಗೆ ತಗೊಳ್ಳೋದು ಇದ್ರ ಬಗ್ಗೆ ನಾನು ನಿಮ್ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇನೆ. ನೀವೇನಾದ್ರು ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಹೋಗ್ಬಿಟ್ಟು ಆ ವಿಡಿಯೋ ನೋಡಿ. ಕಾರ್ ನಂಬರ್ 4, 5 ಮತ್ತೆ 6 ಅಲ್ಲಿ ರಿಸರ್ವ್ಡ್ ಸೀಟ್ಸ್ ಇದೆ. ಕಾರ್ ನಂಬರ್ 3, 7 ಮತ್ತೆ 8 ಅಲ್ಲಿ ನಾನ್ ರಿಸರ್ವ್ಡ್ ಸೀಟ್ಸ್ ಇದೆ. ಬಟ್ ಸೀಸನ್ ಟೈಮ್ ಅಲ್ಲಿ ಇಲ್ಲಿ ಟೂರಿಸ್ಟ್ ತುಂಬಾ ಬರ್ತಾರೆ, ಸೊ ನಿಮ್ಗೆ ಸೀಟ್ ಸಿಗೋದು ಕಷ್ಟ. ಸೊ ರಿಸರ್ವ್ ಮಾಡ್ಬಿಟ್ಟು ಬರೋದು ಬೆಟರ್. ನಿಮ್ಮ ಹತ್ರ ಜಪಾನ್ ರೈಲ್ವೇಸ್ ಇದು ಪಾಸ್ ಇದ್ರೆ ಹೆಲೋ ಕಿಟ್ಟಿ ಶಿನ್ಕನ್ಸನ್ದು ಟಿಕೆಟ್ ಅದರಲ್ಲಿ ಇನ್ಕ್ಲೂಡೆಡ್ ಆಗಿದೆ. Car number 3 to 8 normal cars. ಇದ್ರಲ್ಲಿ ನಿಮ್ಗೆ ಡೋರ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಒಂದ್ ಸ್ವಲ್ಪ ಹೆಲೋ ಕಿಟ್ಟಿ ಪೋಸ್ಟರ್ಸ್ ಎಲ್ಲ ನೋಡ್ಲಿಕ್ಕೆ ಸಿಗ್ಬೋದು. ಬಟ್ ಇದು ಸ್ಪೆಷಲ್ ಥೀಮ್ ಇರುವಂತ ಕಾರ್ ಅಲ್ಲ. ನಿಮ್ಗೆ ಹೆಲೋ ಕಿಟ್ಟಿ ಥೀಮ್ ಇರುವಂತ ಕಾರಲ್ಲಿ ಕುತ್ಕೊಳ್ಬೇಕಂತ ಹೇಳಿದ್ರೆ ಕಾರ್ ನಂಬರ್ 2 ಹೋಗ್ಬೇಕಾಗ್ತದೆ. ಈ ಟ್ರೈನ್ ಅಲ್ಲಿ ಸೆಪರೇಟ್ ಸ್ಮೋಕಿಂಗ್ ರೂಮ್ ಕೂಡ ಅವೈಲೇಬಲ್ ಇದೆ ನೋಡಿ. ಕಾರ್ ನಂಬರ್ 2 ಬಂತು ನೋಡಿ. ಇಲ್ಲಿದ ಇಂಟೀರಿಯರ್ ತುಂಬಾನೇ ಸ್ಪೆಷಲ್. ಇಲ್ಲಿನ ಫ್ಲೋರ್, ಸೀಟ್ಸ್, ಕರ್ಟನ್ ಇದು ಎಲ್ಲದರಲ್ಲೂ ಹೆಲೋ ಕಿಟ್ಟಿ ಇದೆ. ಸ್ಪೆಷಲ್ ಹೆಲೋ ಕಿಟ್ಟಿ ಥೀಮ್ ಇರುವಂತ ಕಾರ್ ಇದು. ನಂಬರ್ 2 ಅಲ್ಲಿ ಒಂದು ಫೋಟೋಗ್ರಫಿ ಸ್ಪಾಟ್ ಇದೆ. ಇಲ್ಲಿ ಶಿನ್ಕಾನ್ಸನ್ ಯೂನಿಫಾರ್ಮ್ ಅಲ್ಲಿ ಹೆಲೋ ಕಿಟ್ಟಿ ನಿಲ್ಸಿಟ್ಟಿದ್ದಾರೆ. ಇದು ತುಂಬಾ ಕ್ರೌಡೆಡ್ ಏರಿಯಾ. ತುಂಬಾ ಕಷ್ಟಪಟ್ಟು ನಾನೊಂದು ಫೋಟೋ ಕ್ಲಿಕ್ ಮಾಡಿದೆ ಇಲ್ಲಿ. ಇಲ್ಲಿನ ವಾಶ್ರೂಮ್ ಅಲ್ಲಿ ಕೂಡ ಹೆಲೋ ಕಿಟ್ಟಿ ಥೀಮ್ ಇದೆ. ಇದರ ಬೋ, ರಿಬನ್ಸ್ ಇದೆಲ್ಲ ತೋರ್ತಿದೆ ನೋಡಿ. ಇಲ್ಲಿ ಕಾರ್ ನಂಬರ್ 1 ಅಲ್ಲಿ ಸೊವೆನಿಯರ್ ಶಾಪ್ ಇದೆ. ಇಲ್ಲಿ ಶಿನ್ಕಾನ್ಸನ್ ಮತ್ತೆ ಹೆಲೋ ಕಿಟ್ಟಿ ಥೀಮ್ ಇರುವಂತ ಸುಮಾರೆಲ್ಲ ಐಟಮ್ ಸಿಗ್ತದೆ ನಿಮ್ಗೆ. ಶಿನ್ಕಾನ್ಸನ್ ಯೂನಿಫಾರ್ಮ್ ಅಲ್ಲಿ ಹೆಲೋ ಕಿಟ್ಟಿ ಮತ್ತೆ ಈ ತರ cute cute train type souvenirs ಇದೆಲ್ಲ ಸಿಗ್ತದೆ ನಿಮ್ಗೆ. ಬಟ್ ಇದೆಲ್ಲ ಟ್ರೈನ್ ಸ್ಪೆಸಿಫಿಕ್. ಈ ಶಿನ್ಕಾನ್ಸನ್ ಇಂದ ಹೊರಗಡೆ ನಿಮ್ಗೆ ಈ ಪರ್ಟಿಕ್ಯುಲರ್ ಸೊವೆನಿಯರ್ಸ್ ಸಿಕ್ಕೋದಿಲ್ಲ. ನಿಮ್ಗೆ ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲೇ ಪರ್ಚೇಸ್ ಮಾಡ್ಬೇಕು.
ಹಿಮೇಜಿಯಿಂದ ವಾಪಸ್ ಶಿನ್ ಒಸಾಕಕ್ಕೆ ರ್ಯಾಪಿಡ್ ಸರ್ವಿಸ್ ಟ್ರೈನ್ ಅಲ್ಲಿ ಹೋಗ್ತಿದ್ದೇವೆ ಇವಾಗ. ನಾವಿವಾಗ ಈಡಿಯನ್ ಅರೇನಾದಲ್ಲಿ ಸುಮೋ ರೆಸ್ಲಿಂಗ್ ನೋಡ್ಲಿಕ್ಕೆ ಬಂದಿದ್ದೇವೆ. ಈ ಸುಮೋ ರೆಸ್ಲಿಂಗ್ ಒಂದು ವರ್ಷದಲ್ಲಿ 4-5 ಸಲ ನಡೀತದೆ, but every time different different ಸಿಟಿಯಲ್ಲಿ ನಡೀತದೆ. ಇದರ ಟಿಕೆಟ್ಸ್ ಆನ್ಲೈನ್ ಬುಕ್ ಮಾಡ್ಬೇಕಾಗ್ತದೆ. ಅದರ ಲಿಂಕ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೇನೆ. ಟಿಕೆಟ್ ಬುಕಿಂಗ್ ಒಂದು ಪರ್ಟಿಕ್ಯುಲರ್ ಡೇಟ್ಗೆ ಓಪನ್ ಆಗ್ತದೆ. ಆ ದಿನ Japan standard time 10 o'clock, ಅಂದ್ರೆ Indian standard time approximately 6:30 AMಗೆ open ಆಗ್ತದೆ. ಬಟ್ ಹಾಫ್ ಅನ್ ಅವರ್ ಒಳಗಡೆ ಎಲ್ಲಾ ಟಿಕೆಟ್ ಸೋಲ್ಡ್ ಆಗಿ ಹೋಗ್ತದೆ. ವೆಬ್ಸೈಟ್ ಕೂಡ ತುಂಬಾನೇ ಹ್ಯಾಂಗ್ ಆಗ್ತದೆ. ನಮ್ಮ ಈ ತತ್ಕಾಲ್ ಟಿಕೆಟ್ ಎಲ್ಲ ಮೊದ್ಲು ನಾವು ಬುಕ್ ಮಾಡ್ತಿದ್ವಲ್ಲ, ಆ ತರ ಎಕ್ಸ್ಪೀರಿಯನ್ಸ್ ಆಗ್ತದೆ. ನೀವು ಇಲ್ಲಿ ಲೋಕಲ್ ಏಜೆಂಟ್ಸ್ ಹತ್ರ ಕೂಡ ಟಿಕೆಟ್ ಬುಕ್ ಮಾಡ್ಬೋದು, ಬಟ್ ಅವ್ರನ್ನ ಹೇಗ್ ಫೈಂಡ್ ಔಟ್ ಮಾಡೋದು ನನಗೆ ಗೊತ್ತಿಲ್ಲ. ನೀವು ಜಾಪನೀಸ್ ವೆಬ್ಸೈಟ್ ಕ್ಲೂಕ್ ಇಂದ ಕೂಡ ಟಿಕೆಟ್ಸ್ ಪರ್ಚೇಸ್ ಮಾಡ್ಬೋದು, ಬಟ್ ಅದು ತುಂಬಾನೇ ಎಕ್ಸ್ಪೆನ್ಸಿವ್, ಡಬಲ್ ಟ್ರಿಪಲ್ ಪ್ರೈಸ್ ತಕೊಳ್ತಾರೆ. ನೀವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ರು ಕೂಡ ಅದರದ್ದು ಫಿಸಿಕಲ್ ಟಿಕೆಟ್ ತಕೊಂಡ್ ಬರ್ಲೇಬೇಕಾಗ್ತದೆ. ಫಿಸಿಕಲ್ ಟಿಕೆಟ್ ನೀವು ಆನ್ಲೈನ್ ವೌಚರ್ ತೋರಿಸಿ ಇಲ್ಲಿ ಕನ್ವೀನಿಯನ್ಸ್ ಸ್ಟೋರ್ ಅಲ್ಲಿ ಹೋಗಿ ಎಕ್ಸ್ಚೇಂಜ್ ಮಾಡ್ಬೋದು. ಸೀಟಿಂಗ್ ಅರೇಂಜ್ಮೆಂಟ್ ಅಲ್ಲೂ ಚೇರ್ ಸೀಟ್, ಬಾಕ್ಸ್ ಸೀಟ್ ಅಂತ ಡಿಫ್ರೆಂಟ್ ವೆರೈಟೀಸ್ ಇರ್ತದೆ. ಬಾಕ್ಸ್ ಸೀಟ್ ರಿಂಗ್ಗೆ ತುಂಬಾನೇ ಹತ್ರ ಇರ್ತದೆ.
ಇನ್ನು ಇದ್ರಲ್ಲೂ ಕೂಡ front seat, back seat, right side, left side ಅಂತ ತುಂಬಾನೇ ವೆರೈಟೀಸ್ ಇರ್ತದೆ. ಬಾಕ್ಸ್ ಸೀಟ್ ಅಲ್ಲಿ ಕುಷನ್ ಮೇಲೆ ಚಪ್ಪಲ್ ತೆಗೆದು ಕುತ್ಕೊಳ್ಬೇಕಾಗ್ತದೆ. ನೀವು ರಿಂಗ್ಗೆ ಎಷ್ಟು ಹತ್ರ ಇರ್ತೀರೋ ಅಷ್ಟು ಟಿಕೆಟ್ ಎಕ್ಸ್ಪೆನ್ಸಿವ್ ಇರ್ತದೆ. ನಮ್ಗೆ ಬಾಕ್ಸ್ ಸೀಟ್ ಸಿಗ್ಲಿಲ್ಲ, ಚೇರ್ ಸೀಟ್ ಸಿಕ್ತು. Approximately 4,000 to 5,000 per person spend ಮಾಡಿದ್ದೇವೆ. ಬಾಕ್ಸ್ ಸೀಟ್ ಅಪ್ರಾಕ್ಸಿಮೇಟ್ಲಿ 30-40 thousand ಎಲ್ಲ ಇರ್ತದೆ. ಬಟ್ ಈ ಟಿಕೆಟ್ ಫುಲ್ ಡೇ ವ್ಯಾಲಿಡಿಟಿ ಇರ್ತದೆ. ಸೊ ನೀವು ಎಷ್ಟ್ ಸಲ ಬೇಕಾದ್ರೂ ಒಳಗೆ ಹೊರಗೆ ಹೋಗ್ಬೋದು. ಒಂದ್ ದಿನದಲ್ಲಿ ಮಲ್ಟಿಪಲ್ ಮ್ಯಾಚಸ್ ಇರ್ತದೆ. ಪ್ರತಿ ಮ್ಯಾಚ್ ಮೊದಲು ಇಂಟ್ರಡಕ್ಷನ್ ಇರ್ತದೆ.
大奄美、鹿児島県出身、追手風部屋。狼雅、ロシア出身、二子山部屋。錦富士。最後は大関霧島、モンゴル出身、陸奥部屋。
ಪ್ರತಿಯೊಬ್ಬ ರೆಸ್ಲರ್ಗೂ ಮ್ಯಾಚ್ ಸ್ಟಾರ್ಟ್ ಮಾಡೋ ಮೊದಲು ಕೆಲವೊಂದು ರಿಚುವಲ್ಸ್ ಫಾಲೋ ಮಾಡ್ಬೇಕಾಗ್ತದೆ. ಫಸ್ಟ್ ಅವರಿಗೆ ಚಿಕಾರ ಮಿಜು ಇಂದ ಬಾಯಿ ತೊಳಿಬೇಕಾಗ್ತದೆ. ಚಿಕಾರ ಮಿಜು ಅಂದ್ರೆ ವಾಟರ್ that give strength. ಈ ನೀರನ್ನ ಪ್ರೀವಿಯಸ್ ಮ್ಯಾಚ್ ಅಲ್ಲಿ ವಿನ್ ಆಗಿರೋಂತ ರೆಸ್ಲರ್ ತಗೊಂಡ್ ಬರ್ತಾರೆ. ನೆಕ್ಸ್ಟ್ ಫೇಸ್ ವೈಪ್ ಮಾಡ್ಬೇಕಾಗ್ತದೆ ಚಿಕಾರಗಾಮಿಯಿಂದ. ಚಿಕಾರಗಾಮಿ ಅಂದ್ರೆ ಪೇಪರ್ that gives strength. ಅದ್ರ ನಂತರ ಕೈಯಲ್ಲಿ ಒಂದಷ್ಟು ಉಪ್ಪು ಹಿಡ್ಕೊಂಡ್ಬಿಟ್ಟು ಅವರು ರಿಂಗ್ ಅಲ್ಲಿ ಅಲ್ಲಿ ಸ್ಪ್ರೆಡ್ ಮಾಡ್ತಾರೆ. ಇಲ್ಲಿಗೆ ಕಂಪ್ಲೀಟ್ ಪ್ಯೂರಿಫಿಕೇಶನ್ ಸ್ಟೆಪ್ ಮುಗೀತದೆ. ಇದು ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಈವಿಲ್ ಸ್ಪಿರಿಟ್ಸ್ ಮತ್ತೆ ಇನ್ಫೆಕ್ಷನ್ಸ್ ಏನಾಗೋದಿದ್ರೆ ಅದರಿಂದ ದೂರವಿರ್ಬೇಕು ಅಂತ ಹೇಳಿ ಈ ಪ್ರೋಸೆಸ್ ಅನ್ನ ಅವರು ಫಾಲೋ ಮಾಡ್ತಾರೆ.
東方横綱照ノ富士。
モンゴルウランバートル出身、伊勢ヶ濱部屋。西方王鵬、東番頭3枚目、東京都江東区出身、大嶽部屋。もり出しは千代の海、行司は木村庄之助。本日お相撲一番であります。この取組は味昇富士勝ち点7点、下げ点7点、いずれ勝点7点、アップライン7本、700年歴史赤の上約3本。天然植物が強く、HB1 の1、足の指圧の形する論争、食の動きが大変に、横の動きが大変に、お茶抜いて挑む行為をした。必ず近い本を出したロトスタート。ウルトラ本戦ジャックアップ。大森行司は大変かかる。アルミハウスは開業2周年。並び相撲文化の世界へ東関が警鐘があります。
楽器も
<laughs>
ಸುಮೋ ರೆಸ್ಲಿಂಗ್ ಮುಗಿಸಿ ನಾವೀಗ ಡೊಟನ್ಬರಿಯಲ್ಲಿ ಸುತ್ತಾಡ್ತಿದ್ದೇವೆ. ಇಲ್ಲಿ ಒಕೊನೊಮಿಯಾಕಿ ತಿನ್ಲಿಕ್ಕೆ ಬಂದಿದ್ದೇವೆ. ಒಕೊನೊಮಿಯಾಕಿ ಅಂದ್ರೆ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಕ್ಯಾಬೇಜ್ ದೋಸೆ ಅಂತ ಹೇಳ್ಬೋದು. ಇಲ್ಲಿ ದೋಸೆ ವೀಟ್ ಫ್ಲವರ್ ಇಂದ ಮಾಡ್ತಾರೆ. ಮತ್ತೆ ಇದರಲ್ಲಿ ಟಾಪಿಂಗ್ಸ್ ಕ್ಯಾಬೇಜ್ ಇರ್ತದೆ, ಮತ್ತೆ ಅದ್ರ ಜೊತೆಗೆ ಒಕೊನೊಮಿಯಾಕಿ ಸಾಸ್ ಇರ್ತದೆ. ಮತ್ತೆ ಟಾಪಿಂಗ್ಸ್ ಅಲ್ಲಿ ಇನ್ನು ಕೆಲವು ಲೈಕ್ ಎಗ್ ಇಲ್ಲ ನೂಡಲ್ಸ್, ಮೀಟ್ ಇದನ್ನೆಲ್ಲ ಹಾಕ್ಬೋದು. ಡಿಫ್ರೆಂಟ್ ವೆರೈಟಿದ್ ಅವೈಲೇಬಲ್ ಇದೆ. ಬಟ್ ನನಗೆ ಈ ಒಕೊನೊಮಿಯಾಕಿ ಅಷ್ಟೊಂದು ಹಿಡಿಸ್ಲಿಲ್ಲ. ಬಟ್ ಎಲ್ಲರ ಟೇಸ್ಟ್ ಬಟ್ ಡಿಫ್ರೆಂಟ್ ಇರ್ತದೆ, ನೀವು ಟ್ರೈ ಮಾಡಿ ನೋಡ್ಬೋದು. ಇಲ್ಲಿ ನೀವೇನಾದ್ರು ಕ್ರೂಸ್ ಅಲ್ಲಿ ಹೋಗ್ಬೇಕು ಅಂತ ಹೇಳಿ ಆದ್ರೆ ಮೊದ್ಲೇ ಟಿಕೆಟ್ ಬುಕ್ ಮಾಡಿರಿ. ಎಂಡ್ ಮೊಮೆಂಟಿಗೆ ಟಿಕೆಟ್ ಸಿಕ್ಕುದಿಲ್ಲ. ನಾವು ಟಿಕೆಟ್ ಬುಕ್ ಮಾಡಿರ್ಲಿಲ್ಲ, ಹಾಗಾಗಿ ನಾವು ಈ ಕ್ರೂಸ್ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡಿದ್ವಿ ಇಲ್ಲಿ. ಸೊ ನಾವಿವಾಗ ಜಪಾನ್ನ ಫೇಮಸ್ 10 ಯೆನ್ ಪ್ಯಾನ್ ಕೇಕ್ ತಿನ್ಬಿಟ್ಟು ಇಲ್ಲಿಂದ ಹೋಟೆಲ್ಗೆ ಹೋಗ್ತೀವಿ. ನೀವು ಅಲ್ಲಿ ತನಕ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.